ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ರಿಜಿಸ್ಟರ್ಡ್ ಗ್ರಾಮ ಚಾವಡಿ ಕೊಣಾಜೆ ಇಲ್ಲಿನ 44ನೇ ವಾರ್ಷಿಕೋತ್ಸವದ ಅಂಗವಾಗಿ ಬೊಲ್ಮಾದ ಕಂಟಡೊಂಜಿ ದಿನ ಡಿಸೆಂಬರ್ 8ರ ಆದಿತ್ಯವಾರ ಕೊಣಾಜೆ ಗ್ರಾಮದ ಶ್ರೀ ಅರಸು ಮುಂಡಿತ್ತಾಯ ದೇವಸ್ಥಾನದ ಭಂಡಾರ ಮನೆಯ ಎದುರಿರುವಂತಹ ಅಂಬಡೆ ಮಾರ್ಗತಿಯಲ್ಲಿ ನಡೆದಿದೆ. ಶ್ರೀ ಮುದರ ಪೂಜಾರಿಯವರ ಅಂಬಡೆ ಮಾರ್ಗತಿಯಲ್ಲಿ ಬೊಲ್ಮದ ಕಂಡಡೊಂಜಿ ದಿನ ಕೆಸರುಗದ್ದೆ ಕ್ರೀಡಾಕೂಟ ವಿಜೃಂಭಣೆಯಿಂದ ನಡೆದಿದ್ದು, ಕ್ರೀಡಾಕೂಟದಲ್ಲಿ ಸಂಘದ ವ್ಯಾಪ್ತಿಗೆ ಒಳಪಟ್ಟ 5 ಗ್ರಾಮಗಳ ಸಮಾಜ ಬಾಂಧವರು ಹಾಗೂ 5 ಗ್ರಾಮಗಳಲ್ಲಿರುವ ಪ್ರಾಥಮಿಕ ಪ್ರೌಢಶಾಲಾ ಮಟ್ಟದ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಈ ಸಂದರ್ಭ ಗೌರವ ಅಧ್ಯಕ್ಷರು, ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ಗ್ರಾಮ ಚಾವಡಿ ಕೊಣಾಜೆ, ಹಾಗೆಯೇ ಅಧ್ಯಕ್ಷರು, ಸರ್ವ ಸದಸ್ಯರು ಪಾವೂರು, ಹರೇಕಳ, ಕೊಣಾಜೆ, ಪಜೀರು ಹಾಗೂ ಬೋಳಿಯಾರ್ ಗ್ರಾಮ ಸಮಿತಿಗಳು, ಪೂಜಾ ಸಮಿತಿಗಳು, ಯುವ ಘಟಕಗಳು ಹಾಗೂ ಮಹಿಳಾ ಸಮಿತಿಗಳು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಬ್ರಹ್ಮಶ್ರೀ ನಾರಾಯಣಗುರು ಮಹಿಳಾ ಘಟಕ ಗ್ರಾಮ ಚಾವಡಿ ಕೊಣಾಜೆಯ ಅಧ್ಯಕ್ಷರು, ಸರ್ವ ಸದಸ್ಯರು, ಹಾಗೆಯೇ ಯುವ ವಾಹಿನಿ ರಿಜಿಸ್ಟರ್ಡ್ ಗ್ರಾಮ ಚಾವಡಿ ಕೊಣಾಜೆ ಘಟಕ ಸಂಚಾಲಕರು ಮತ್ತು ಸದಸ್ಯರು ಕೆಸರುಗದ್ದೆ ಕ್ರೀಡಾ ಸಮಿತಿಯ ಈ ಸಂದರ್ಭ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಉದ್ಘಾಟನಾ ಸಮಾರಂಭ ಶ್ರೀ ವೈದ್ಯನಾಥ ವೇದಿಕೆಯಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ನಡೆದಿದೆ. ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಅರಸು ಮುಂಡಿತಾಯ ದೇವಸ್ಥಾನ ಬೊಲ್ಮಾ ಕೊಣಾಜೆ ಇದರ ಆಡಳಿತ ಮುಕ್ತೇಸರರು ಶ್ರೀ ದೇವದಾಸ್ ಶೆಟ್ಟಿ, ಹಾಗೆಯೇ ಸಮಾರಂಭದ ಅಧ್ಯಕ್ಷರಾಗಿರುವ ಶ್ರೀ ರವೀಂದ್ರ ಬಂಗೇರ, ಅಧ್ಯಕ್ಷರು, ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಗ್ರಾಮ ಚಾವಡಿ ಕೊಣಾಜೆ ಭಾಗವಹಿಸಿದ್ರು. ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿದೆ.
ರಾಮಚಂದ್ರ ಪದ್ಮಶಾಲಿ, ಅಧ್ಯಕ್ಷರು, ಪದ್ಮಶಾಲಿ ಸೇವಾ ಸಮಾಜ ಕೊಣಾಜೆ ಬೊಲ್ಮ ಮೆರೆನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದುಲ್ಲ. ಅದೇ ರೀತಿ ಶ್ರೀತ ಭುಜಂಗ ಗಟ್ಟಿ, ಅಧ್ಯಕ್ಷರು, ಗೋಪಾಲಕೃಷ್ಣ ಭಜನಾ ಮಂದಿರ ರಿಜಿಸ್ಟರ್ ಪೂರ್ಣಗಿರಿ ಮುಲಾರ ಕೊಣಾಜೆ ಮೆರೆನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತಲ್ಲ. ಅದೇ ರೀತಿ ಶ್ರೀತ ಮುರಳೀಧರ ಕೊಣಾಜೆ, ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಮಂಗಳೂರು ಮಂಡಲ ಮೆರೆಲ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂತಲ್ಲ. ಅದೇ ರೀತಿ ಶ್ರೀತ ಗೋಪಾಲ ಶೆಟ್ಟಿ ಇನೋಲಿ ಬಾರ್ಲಾ, ಟ್ರಸ್ಟಿ, ಶ್ರೀ ದುರ್ಗಾ ಪರಮೇಶ್ವರಿ ಸೋಮನಾಥೇಶ್ವರ ದೇವಸ್ಥಾನ ಇನೋಲಿ ದೇವಂದ ಬೆಟ್ಟ ಮೆರೆಲ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂದಲ. ಅದೇ ರೀತಿ ಸುರೇಂದ್ರ ಬಲ್ಲಕುಮೇರ್, ಅಧ್ಯಕ್ಷರು, ಸಪ್ತೇಶ್ವರ ಸೇವಾ ಟ್ರಸ್ಟ್ ಮೆರೆಲ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂದ. ಅದೇ ರೀತಿ ಶ್ರೀತ ರಿತೇಶ್ ಶೆಟ್ಟಿ ಕೋನಾಜೆ, ಅಧ್ಯಕ್ಷರು, ಸಪ್ತೇಶ್ವರ ಕಲಾ ಕೇಂದ್ರ ಕೋನಾಜೆ ಮೆರೆಲ್ನ ಆತ್ಮೀಯವಾದ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತುಲ್. ಅದೇ ರೀತಿ ಶ್ರೀಮತಿ ಗಂಗಾ ಆನಂದ್ ಮೆರೆಲ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂದುಲ್ಲ. ಅದೇ ರೀತಿ ಸುಂದರ ಸುಂದರ ಕೋಟೆ ಮೆರೆಲ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂದುಲ್ಲ.
ಮೆರೆಲ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂತಲ್ಲ. ಅಂಚೆ ಅದೇ ರೀತಿ ಬೈದಿನ ಪೂರ ಐನ ಗ್ರಾಮದ ಸ್ವಜಾತಿ ಬಾಂಧವರನ್ನು ಆತ್ಮೀಯವಾದ ಸ್ವಾಗತ ಮಂತೊಂದು ಮತ್ತೆ ಕೆಲವೇ ಪೊರ್ತುಡು ದೀಪ ಉದ್ದೀಪನದ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಅವರಂಡು ದಯಮಂತದ ವೇದಿಕೆ ಹಿಡಿತನ ಪೂರ ಬರ್ತದೆ ಈ ಕಾರ್ಯಕ್ರಮ ಉದ್ಘಾಟನೆ.
ಬೈದಿನ ಮಾತರೆಲ್ಲ ಶಾಲು ಬೊಕ್ಕ ಮುಟ್ಟಳೆ.
ದೇವದಾಸ ಶೆಟ್ಟಿ ಆಡಳಿತ ಮುಕ್ತೇಶ್ವರ ಶ್ರೀ ಮಂಡಿತ ದೇವಸ್ಥಾನ ಮೇಲಿನ ಕಾರ್ಯಕ್ರಮಕ್ಕೆ ಬಚ್ಚಿರ ಬಜ್ಜೆ ಬೊಕ್ಕ ಸ್ಮರಣಿಕೋರ್ಪಣ ಮೂಲಕ ಕಾರ್ಯಕ್ರಮವನ್ನು ಉದ್ದೀಪನ ಬಂದಲ್ಲ. ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ. ಶ್ರೀಯುತ ಸುದರ್ಶನ್ ಪ್ರಧಾನ ಅರ್ಚಕರು ಶ್ರೀ ಉಳ್ಳಾಲ್ ತೆಮ್ಮನವರ ಕ್ಷೇತ್ರ ಬೊಲ್ಮ ಕೊಣಾಜೆ. ಶ್ರೀ ರಾಮಚಂದ್ರ ಪದ್ಮಶಾಲಿ. ಶ್ರೀಯುತ ಭುಜಂಗಗಟ್ಟಿ ಅಧ್ಯಕ್ಷರು ಗೋಪಾಲಕೃಷ್ಣ ಭಜನಾ ಮಂದಿರ ರಿಜಿಸ್ಟರ್ ಪೂರ್ಣಗಿರಿ ಮುಲಾರ ಕೊಣಾಜೆ. ಯುವ ಮೋರ್ಚಾ ಮಂಗಳೂರು ಮಂಡಲ. ಶ್ರೀಯುತ ಸುಂದರಕೋಟೆ. ಶ್ರೀಯುತ ಹೊಸಮನೆ.
ಕೊರ್ಪುನಂಚಿತ್ತ ಆರ್ಥಿಕ ಬಲದಿಂಜಾವನಂಚಿತ್ತ ಈ ಪೇಟ ಗ್ರಾಮೀಣ
ಶ್ರೀತ ಗೋಪಾಲ ಶೆಟ್ಟಿ ಬಾರ್ಲಾ
ಕಿರೀಟವಾದ ರಾರಾಜಿಸವುಂಡು ನಮನ ಈ ಬೊಳ್ಮದ ಕಂಡೊಡುಂದು ದಿನದ ಕೆಸರುಗದ್ದೆ ಕ್ರೀಡಾಕೂಟದ ಬೈದಿನ ಮಾತೆರೆಗ್ಲ ಒಪ್ಪಿಸವುಂದುಲ್ಲ. ಸಮಯದ ತುರ್ತ ನಮಕ್ ಮಾತ ನಿರ್ಧಾರವರ ಬೈದಿನ ಮಾತೆರೆಗ್ಲ ಬೊಕ್ಕರ ಸ್ವಾಗತ ಪನೊಂದು ಬೇತೆ ಬೇತೆ ಶಾಲೆದ ಜೋಕುಲು ನಮ್ಮ ನೈನ್ ಗ್ರಾಮದ ಶಾಲೆ ಸೌಂದಲ್ಲ ಅಂಚನೆ ಪತ್ರಿಕಾ ಮಾಧ್ಯಮದ ಪ್ರತಿನಿಧಿ ನಕುಲು ಮಾತೆರೆಗ್ಲ ಒಂದೇ ಪಾತ್ರೆಗಳು ಸ್ವಾಗತವನ್ನು ಬಯಸೊಂದು ಈ ಕಾರ್ಯಕ್ರಮದ ದುಂಬಡಿ ಒಂದು.
ಶ್ರೀಯುತ ವಿನಾಯಕ ಸ್ವಾಮಿ ಮೇಲೆಲ್ಲ ವೇದಿಕೆಗೆ ಆಹ್ವಾನ ದಯಮಾಡ್ತಿರುವ ವೇದಿಕೆಗೆ ಆಸೀನರವರು. ಅದೇ ರೀತಿ ಬಜೀರು ಗ್ರಾಮ ಸಂಘದ ಅಧ್ಯಕ್ಷ ಮೋಹನ್ ದಾಸ್ ಕುಂಟಲ ಚಿಲ್ಲು ಮೇರ್ಲ ವೇದಿಕೆಗೆ ಬರ್ತದೆ ಆಸೀನರವರು ಬಂದು ಕೇಳಿದರು.
ಉದ್ಘಾಟಕರಾದ ಶ್ರೀಯುತ ಶ್ರೀ ದೇವ
ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ಪರಬ್ರಹ್ಮ, ದೀಪಜ್ಯೋತಿರ್ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಓ ದೀಪ ಬ್ರಹ್ಮರೂಪಸ್ತ್ವಂ
ಐತ ಫಸಲನ್ನು ಅಳೆಯುವನು ಕಳಶದ ಮೂಲಕ. ಏಪ ಕಳಶದ ನೀರು ಬರ್ಪುಣ ನಮ್ಮ ಎನ್ನದೆಪ್ಪುವ ಅಂಚಿತ ಫಸಲು ಸದಾ ಇಂಜಿನಿಪ್ಪಡು ಮಾತನ್ನ ಇಲ್ಲಡು ಇಲ್ಲಳ್ಳ ಸದಾ ಸಂಪತ್ತು ದಿಟ್ಟೆಡು ಪನ್ಪಿನ ಆಶಯಡು ಕಳಶದ ಬಾರದಿಂಜಾವನ ಒಂಜಿ ಕಾರ್ಯಕ್ರಮ ಪುಣ್ಯದ ಚೇತೆ ನಡೆಸೊಂದು ದಯದೀದು ಈ ಕಾರ್ಯವನ್ನು ನಡಪಾದ ಕೊರಡು ಮಾತನ್ನ ಇಲ್ಲಳ್ಳ ಈ ಒಂದು ಫಸಲು ಸದಾ ಸಂಪತ್ಭರಿತವಾದ ದಿಂಜಿದಿಪ್ಪಡು ಪನ್ಪಿನ ಆಶಯದ ನೆಲೆ ನಮ್ಮ.
ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ, ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಕಾರ್ಯಕ್ರಮದ ಉದಿಪನ ಮಲ್ತನಂಚಿನ ಸನ್ಮಾನ್ಯ ದೇವದಾಸ್ ಶೆಟ್ರ್, ಪ್ರಸಾದನ್ನೇ, ರವೀಂದ್ರ ಬಂಗೇರ್, ಸೇರಿದಿನ ವೇದಿಕೆ ಉಪ್ಪುನ ಮಾತ ಆತ್ಮೀಯ ಗಣ್ಯರೇ, ಸೇರಿದಿನ ಮಾತ ಆತ್ಮೀಯ ಬಂಧುಲೆ, ಸದಾ ಕ್ರಿಯಾಶೀಲತೆ ಉಪ್ಪುನಂಚಿನ ಗ್ರಾಮ ಚಾವಡಿದ ಬಿಲ್ಲವ ಸಂಘದ ನೇತೃತ್ವಡ್ ಬೇತೆ ಬೇತೆ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾದ ಶೈಕ್ಷಣಿಕ ಕಾರ್ಯಕ್ರಮಗಳು ನಡತೊಂದು ಉಪ್ಪುನು. ಐತೊಟ್ಟಿಗೆ ವರ್ಷಡೊರ ನಮ್ಮ ಪಿರಾಕದ ಈ ಕೆಸರದ ಕಂಡಡು ಕೆಸರಡು ಗೊಬ್ಬುನ ಮುಖಾಂತರಲ ನಮ್ಮ ಹಿರಿಯಕ್ಲು ಎಂಚಿನ ಪೂರ ದುಂಬುದ ದಿನಕ್ಲೆಡು ಎಂಚಿನ ಪೂರ ನಮ್ಮ ಜೀವನ ಪದ್ಧತಿನ ನಡಪ ಒಂದು ಬೈದೇರ ಐನ ನೆನಪು ಮಲ್ಪನ ರೀತಿಡಿ ಇಂಚಿತ್ತಿನ ಒಂಜಿ ಕಾರ್ಯಕ್ರಮ ಸಂಯೋಜನೆ ಮಲ್ಪನ ಮುಖಾಂತರ ಇನಿ ಸಮಾಜಡ್ ಎಡ್ಡೆ ಮಾತ ವರ್ಗದ ಜನಕ್ಲೆಲ್ಲ ಒಟ್ಟಿಗೆ ಕೊನಪುನಂಚಿನ ಕೆಲಸಲೇನು ಗ್ರಾಮ ಚಾವಡಿ ಬಿಲ್ಲವ ಸಂಘದ ಮುಖಾಂತರ ಮಲ್ತೊಂದುಲ್ಲೇರು. ಬೇತೆ ಬೇತೆ ದುಂಬಗ್ಲ ಬೇತೆ ಕಾರ್ಯಕ್ರಮಲೇನು ಸಂಯೋಜನೆ ಮಲ್ಪನ ಪ್ರಯತ್ನಡುಲ್ಲೇರು. ಅತ್ಯಂತ ಯಶಸ್ವಿಯಾದ ಈ ಕಾರ್ಯಕ್ರಮ ಪೂರ ನಡಪಡೆ ಬಿಲ್ಲವ ಸಂಘ ಗ್ರಾಮ ಚಾವಡಿ ನೇತೃತ್ವದ ಆಪನ ಕಾರ್ಯಕ್ರಮ ಪ್ರತಿಯೊಂಜಿಲ ಅತ್ಯಂತ ಯಶಸ್ವಿಯಾದ ನಿರಂತರವಾದ ಆ ಒಂದು ಬರ್ಪುಂಡು. ಅಂಚಾದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದ ನಡಪಡಂದು ದೇವರ ಪ್ರಾರ್ಥನೆ ಮಲ್ತೊಂದು ಎನ್ನ ವೈಯಕ್ತಿಕವಾದ ಮಾತ್ರ ನಿವೇದನೆ. ನಮ್ಮ ಎನ್ನ ಮಗಲ್ನ ಮದ್ಮೆ ಎಲ್ಲಂಜಿ ಜನವರಿ 8 ತಾರೀಕಿಗೆ ಕುದ್ರೋಳಿ ದೇವಸ್ಥಾನಡ್ ಗೋಕರ್ಣನಾಥ ಆಲ್ಡು ನಡಪುಂಡು. ಐಕ್ ವೈಯಕ್ತಿಕವಾದ ಮಾತ್ರೆಗಳ ಆಮಂತ್ರಣ ಪತ್ರ ಕೊರ್ರೆ ಆಯ್ಜಿಂಡ ಕೊರ್ತಿಂಡ ಏರ್ಲ ಬೇಜಾರು ಮಲ್ಪಂದೆ ಯಾನು ಗ್ರಾಮ ಚಾವಡಿ ಬಿಲ್ಲವ ಸಂಘ ರವೀಂದ್ರ ಎರಡ ಕೊರ್ತೆ ಇತ್ತೆ ಯುವವಾಹಿನಿ ಅಧ್ಯಕ್ಷರು ಅಜಿತ್ ಎರೆಗೆ ಮುಲ್ಪ ಕೊರ್ಪೇನ್. ಅಂಚ ನಿಕ್ಲು ಮಾತೆರ್ಲ ಬಲೆ ಅವತ್ತಂದ ಪದ್ಮಶಾಲಿ ನೇತ ಅಧ್ಯಕ್ಷರು ಗಟ್ಟಿ ಸಮಾಜದ ಅಧ್ಯಕ್ಷರು ನಮ್ಮ ಪೂರ ರಿತೇಶರೇ ಸಪ್ತಸ್ವರದೆಲ್ಲ ಕೊರತೆ ಪೂರೆಲ್ಲ ನಿಕ್ಲು ಮಾತೆಲ್ಲ ಬರ್ತದೆ. ಈ ಒಂಜಿ ಕಾರ್ಯಕ್ರಮ ನಮ್ಮ ನನ್ನ ಮಗಲ್ನ ಮದ್ಮೆದ ಕಾರ್ಯಕ್ರಮ ಭಾಗವಹಿಸೋಡು ನಿಕ್ಲ ಮಾತೆಲ್ಲ ವಿನಂತಿ ಮಲ್ಪನು.
ಕೆಸರಡೊಂಜಿ ಕಾರ್ಯಕ್ರಮದ ಕಾರ್ಯಕ್ರಮನ ಎರುಗಿಡಪ್ಪನ ಮೂಲಕ ಪೊರ್ಲಮಂತ್ ಕೊರ್ನಂಜಿನ ಶ್ರೀಯುತ ಇಸ್ಮಾಯಿಲ್ ಬೊಕ್ಕ ಶರೀಫ್ ದಯಮಾಂತದ ವೇದಿಕೆ ಬತ್ತ ಎಂಕ್ಲಂಜಿ ಎಲ್ಲಿಯ ನೆನಪದ ಕಾಣಿಕೆಯನ್ನು ಸ್ವೀಕಾರ ಮನ್ಪ ಅಂತ ಕೇನೊಂದು.
ನಮ್ಮ ಈ ವೇದಿಕೆ ಸನ್ಮಾನ ಕಾರ್ಯಕ್ರಮದ ನಡಪರೆಂಡು ಬಂದುಲೆ ಈ ಒಂಜಿ ರಡ್ಡು ಗಂಟಲಿನ ಬಾರಿ ಪೊರ್ಲುಡು ರೆಡಿ ಮತ್ತು ಕೊರ್ತು ನಮ್ಮನ ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿ ಅವರ ಕಾರಣ ವಿಮಲಾ ಬೊಕ್ಕ ಶ್ರೀ ಮುದರ ಪೂಜಾರಿ ಜೊತೆಯ ಮಾಲೀಕರು ಮಗು ಧೈರ್ಯದ ವೇದಿಕೆಗೆ ಬರುಡು ಎಂಕುಲು ಕೊರ್ಪಿನಂಚಿನ ಕಲಾ ಸೇವೆಗೆ ಎಂಕುಲೊಂಜಿ ಎಲ್ಲಿಯ ಗೌರವ ಪಂದು ಇನ್ನೊಂದುಲ್ಲ ಜೋರಾಯಿನ ತಾಟಿ ಕೊರಡು ದಯಪಂಡ ಎರುಕುಲ್ನ ಪಿರೌಡು ಬಲ್ಪು ನಾವು ಎಲ್ಲಿಯ ಸಾಮರ್ಥ್ಯದ ಕೆಲಸ ನನಾತ್ ಇಂಚಿತ್ನ ಸೇವೆ ಮಲ್ಪನಂಚಿತ್ನ ಸಾಧನೆ ಮಲ್ಪನಂಚಿತ್ನ ಶಕ್ತಿನ ಗುರುವರಿಯರು ಬೊಕ್ಕ ನಮ್ಮ ನಮ್ಮ ನಂಚಿನ ಮಾತ ದೈವ ದೇವರು ಕೊರಡು ಪಂದು
ಮಾತ ದೈವ ದೇವರನ್ನು ಪ್ರಾರ್ಥನೆ ಮಲ್ತಂದು ಇನ್ನೀತ ಶುಭ ಮುಹೂರ್ತಡು ನಮ್ಮ ವೈದ್ಯನಾಥ ದೇವಸ್ಥಾನದ ಮುಕ್ತೇಶ್ವರರು ಕಾರ್ಯಕ್ರಮನ ಉದಿಪನ ಮಲ್ತೇರು. ಬಾರಿ ಪೊರ್ಲುದ ಒಂದು ಅಂಚನೆ ವೇದಿಕೆ ಮಾತ ಗಣ್ಯರೇ ಇನ್ನಿತ ಇಂದಿನೋಟ ಆಪಿಂಚಿತೆ ಕಾರ್ಯಕ್ರಮ ಎಡ್ಡೆ ರೀತಿಯ ಯಶಸ್ವಿ ರೀತಿಯ ಆವಡು ಮಾತೆರೆಗೆಲ್ಲ ಕೆಸರಡು ಒಂಜಿ ಗೊಬ್ಬುಣಿ ಅಣಗವು ಖಾಲಿ ಗೊಬ್ಬುಣಿ ಅತ್ತು ಆರೋಗ್ಯ ದೃಷ್ಟಿಡ್ಲ ಬಾರಿ ಅಡ್ಡ. ಇನ್ನು ನಮ್ಮ ಕೆಸರಿಗೆ ಜಪ್ಪಂದೆ ಪಾಕ ಸಮಯವು ಹೆಚ್ಚಿನಕುಲು ಜಪ್ಪನಕುಲು ದುಂಬು ಏರ್ಲ ಕೆಸರಿಗೆ ಒಂಜಿ ಜಪ್ಪನ್ನಾಕ್ಲೇ ಇಜ್ಜಿ ಕಂಡದ ಬೆನ್ನಿಗೆ ಬಂದು ಇತ್ತೆ ಬೆನ್ನಿ ಬಣ್ಣಗ ದಾದಂತೆ ಒಂತೆ ಬಂಗ ಆತನೆ. ಅಂಚಿನ ಈ ಪೊರ್ತುಡು ನಾರಾಯಣ ಗುರು ಬ್ರಹ್ಮಶ್ರೀ ನಾರಾಯಣ ಗುರು ಸಂಘ ಗ್ರಾಮ ಚಾವಡಿ ದಾಕುಲು ಎಲ್ಲ ಅಂಜಿದ ಅಲ್ಪದ ನಾರಾಯಣ ಗುರುಕುಲ್ನ ಪಂಚಲೋಹದ ವಿಗ್ರಹ ಪ್ರತಿಷ್ಠಾಪನೆದ ಉದ್ದೇಶವಾರ್ಥವಾದ ದೀತನಂಚಿನ ಕಾರ್ಯಕ್ರಮ ಏನು ಎಣ್ಣೆ ಅದುಪ್ಪು ಆಲೆ ಕೊಡು ಒಂಜಿ ಇಜ್ಜಿನ ತುಂಬ ವರ್ಷ ಪ್ರತಿ ಒಂದು ಇತ್ತಿತ್ತ ಆ ಉದ್ದೇಶ ದೀತರು ಎಲ್ಲ ಅಂಜಿದ ಕಾರ್ಯಕ್ರಮ ಅಲ್ಲ ಆ ನಾರಾಯಣ ಗುರು ಸ್ವಾಮಿಗಳನ್ನ ಪಂಚಲೋಹದ ವಿಗ್ರಹ ಪ್ರತಿಷ್ಠಾಪನೆ ಆ ಕಾರ್ಯಕ್ರಮ ಎಲ್ಲ ಪುರ್ಲಾವಡಿ ಮಾತ ಕಾರ್ಯಕ್ರಮ ಯಶಸ್ವಿಯಾದ ನಡಪಡ ಬಂದು ದೇವರ ಪ್ರಾರ್ಥನೆ ಮಲ್ದೊಂದು ಎನ್ನ ರಡ್ಡು ಪಾತ್ರ ಮುಗಿಪೇನೆ. ಅಂಚನೆ ಕೊಂಚ ಅರ್ಜೆಂಟ್ ಪೋರೆತ್ನೆಟ್ಟು ಏನು ಪೋಂದುಲ್ಲ ಕ್ಷಮೆ ಪಡೆಂಕಿ ಏಪಲ ಒಂಜಿ ಕಾರ್ಯಕ್ರಮ ಬತ್ತಂಡ ರಾಜಕೀಯದಕ್ಕಲು ಮಾತ್ರಗೆ ಪಾತ್ರ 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 ಪೋಪುಣೆ ಆಂಡ
ಏರ್ ಮಾತ ಭಾಗವಹಿಸವರ ಅಕುಲ್ ಮಾತ ಕಂಡೋಗು ಜಪ್ಪಡು ಒಂದು ಕೇನೊಂದಿಲ್ಲ ನಿಂಕಂಡ. ಪ್ರಾಥಮಿಕ ವಿಭಾಗಡು ಕಿರಿಯ ಪ್ರಾಥಮಿಕ ಬೊಕ್ಕ ಹಿರಿಯ ಪ್ರಾಥಮಿಕ ವಿಭಾಗ ಜೋಕುಲು ಧೈರ್ಯದ ಕಂಡಗು ಜಪ್ಪಡು ಒಂದು ಕೇನೊಂದಿಲ್ಲ. ಇತ್ತೆ ನಮ್ಮ ಈ ಕಂಡನ ರೆಡಿ ಮಲ್ತದು ನಮಕ್ ಬುಡ್ದು ಕೊರ್ತಿನ ಅಂಚಿನ ಇನಿತ ದಿನಕ್ಕೆ ಬುಡ್ದು ಕೊರ್ತಿ ಅಂಚಿನ ಶ್ರೀಮತಿ ವಿಮಲಾ ಬೊಕ್ಕ ಶ್ರೀ ಮುದರ ಪೂಜಾರಿ ಮೊಕ್ಲೆಗ್ ವೇದಿಕೆ ಇಡಿತ್ನ ಗಣ್ಯರು ಅಭಿನಂದಿಸವಡೊಂದು ಏನೊಂದಿಲ್ಲ. ಎದುಡಿತ ಮಾತೆಲ್ಲ ನಿನ್ನ ಕೈ ತಾಡನದ ಶ್ರೀಮತಿ ನಮ್ಮನ ಮಾತೆಲ್ಲ ಪರವಾದ ತುಂಬುರುದ ಅಭಿನಂದನೆ ಸಲ್ಲಿಸವನಿಲ್ಲ. ನಿಖಲ್ನ ಪ್ರೋತ್ಸಾಹ ಸದಾ ನಮ್ಮ ನಮಿತ್ ಇಪ್ಪಡು ಏಪಲ ಇಪ್ಪುಡು ಪಂಪಿನ ಆಶಯ ನಮ್ಮವು. ಜೋರಾಯಿನ ಕೈತಾಟಿ ಬೊಕ್ಕೋರ ಈತ ಪೊರ್ಲುಡು ಈತ ಮಲ್ಲ ಕಂಡನ್ ರೆಡಿ ಮಲ್ಪನ ಆತ್ ಸುಲಭದ ಕೆಲಸ ಬಂದಿಲ್ಲ. ಕ್ರೀಡೆಗೆ ಅಕುಲ್ ಕೊರ್ಪಿನಂಚಿನ ಪ್ರೋತ್ಸಾಹಕ್ಕೆ ಎಂಕಲ್ನ ಸದಾ ಅಭಿನಂದನೆ ನಿಕ್ಲೆಗ್. ಧೈರ್ಯದ ಪ್ರಾಥಮಿಕ ಬೊಕ್ಕ ಪ್ರೌಢಶಾಲೆದ ವಿಭಾಗದ ಜೋಕುಲು ಕಂಡಗು ಜಪ್ಪೊಡು ಏನೊಂದಿಲ್ಲ. ನಿಕ್ಲ ಕ್ರೀಡಾಕೂಟ ಇತ್ತೆ ನಡಪ ರೆಡಿ ಆವರೆಂಡು ಈ ಒಂಜಿ ದೈಹಿಕ ಶಿಕ್ಷಣ ಶಿಕ್ಷಕರು ಜಾಯ್ಲ್ಯಾಂಡ್ ಕೊಲ್ಯ, ಶ್ರೀಮತಿ ಮಾಲಶ್ರೀ ಕೃಷ್ಣ ಪ್ರಸಾದ್ ದೈಹಿಕ ಶಿಕ್ಷಣ ಶಿಕ್ಷಕರು ರಾಷ್ಟ್ರೋತ್ಥಾನ ಚೆಂಬುಗುಡ್ಡೆ ಬೊಕ್ಕ ಶ್ರೀಮತಿ
ಉದ್ದೀಪನೆ ಆಂಡಿತ್ತೆ ಒಂತೆ ಪೊರ್ತುಡು ಕೆಸರ್ದ ಕಂಡದ ಗೊಬ್ಬು ಶುರು ಆಪುಂಡು. ಏನು ಪೂರ ಕೆಸರ್ದ ಗೊಬ್ಬಡು ಏರ್ ಪೂರ ಪಾಲ್ದೆತ್ತನೇರ ಅಕ್ಲೆಗ್ ಶುಭ ಕೊರೊಂದು ಅಂಚನೆ ಈ ಇನ್ನಿತ ಕಾರ್ಯಕ್ರಮ ಸಂಯೋಜಕರಿಗ್ಲ ಶುಭ ಕೋರೊಂದು ನಂಗೆ ಮಾತೆರೆಗ್ಲ ನಮ್ಮ ಮುಡದಾಯನ ಭಂಡಾರದ ಮನೆ ಇಲ್ಲದೆ ಎದುರುಡೆ ನಡಪುನ ಈ ಕಾರ್ಯಕ್ರಮ ಸದಾ ಎನ್ನ ಅನುಗ್ರಹ ಆಶೀರ್ವಾದ ಉಪ್ಪಾಡು ಪಂಡದು ಎನ್ನ ಎರಡು ಪಾತ್ರ ಉಂಟ.
ದೈವ ದೇವರ ಅನುಗ್ರಹ ನಮಕ್ ಸದಾ ಇಪ್ಪಡೆ ಧನ್ಯವಾದವನ್ನು ಸಮರ್ಪಿಸುವಂದು ನಮ್ಮ ಈ ಕಾರ್ಯ ಲೇಸಿಡ್ ಶ್ರೀ ಪ್ರಸಾದ್ ರೈ ಹೊಸಮನೆ ಅಧ್ಯಕ್ಷರು ಶ್ರೀ ಉಳ್ಳಾಲ್ತಿ ಅಮ್ಮನವರ
ಪೊರ್ಲಾದ ನಡಪಡು ಈ ವಟಾರೋಡು ಈ ಪ್ರದೇಶಡು ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಅತ್ಯಂತ ಸದೃಢವಾದ ಬುಲಿದೆ. ಮುಕುಲ್ ಮಲ್ಪುನ ಪ್ರತಿ ಒಂಜಿ ಕಾರ್ಯಕ್ರಮದ ಬಾರಿ ಶಿಸ್ತಡು ಅಂಚನೆ ವ್ಯವಸ್ಥೆಡು ನಡಪುನು.
ಇತ್ತೆ ಎಲ್ಲೆ ಜೋಕ್ಲಿಗೆ ಪಾಲೆಡೆ ಇಪ್ಪುನ ಗೊಬ್ಬು.
ಅಂಚನೆ
ಪ್ರಾಥಮಿಕ ವಿಭಾಗ.
ಅಂಚನೆ ಹೆಚ್ಚ ಪಾತ್ರನ ಪೊರ್ತತ್ತು ನಮ್ಮ ಕೆಸರ್ದ ಕಂಡವು ಮುಲ್ತ ಮುಕ್ತೇಶ್ವರರು ಬಚ್ಚಿರೆಯನ್ನು ಪಾರಾದು ಉದಿಪನ ಮಲ್ತೇರು.
ಪ್ರಾಥಮಿಕ ವಿಭಾಗ.
ಐಟು ಐನು ಬಚ್ಚಿರೆ ಎತ್ತಂಡು ಐನು ಬಚ್ಚಿರೆಡು ನಾಲು ಬಚ್ಚಿರೆಲ್ಲ ಮರಂಕಣೆ ಬುಡ್ದುಂಡು. ಒಂಜಿ ಅರ್ಧ ಕಂಕಣೆ ಅರ್ಧ ಮರಂಕಣೆ ಬುಡ್ದುಂಡು. ಅಂಚೆ ಅಂದ ಪುನಗ ಈ ಸಂಘ ನನಲಾತ ಅಭಿವೃದ್ಧಿ ಆಪುಂಡು. ಐಟ್ ಪನ್ಪಿನ ದಾಲ ಸಂಶಯಜಿ ನನ್ನ 22 ತಾರೀಕು 25ನೇ ತಾರೀಕು ಮುಟ್ಟ ಗುರುಕುಲ್ನ ಒಂಜಿ ಕಂಚಿದ ಪುತ್ತೊಳಿನ ಅಲ್ಪ ಪ್ರತಿಷ್ಠಾಪನೆ ಮಲ್ಪೆರೆಂಡು. ಗುರುಕುಲ್ನ ಆದರ್ಶ ಇಂಚಿನ ಉಂಡು. ಅವು ಮಾತ ನಮ್ಮ ಪಾಲಿಸಾಗ ನಮ್ಮ ನಮ್ಮ ಜಾತಿ ಮಾತ್ರ ಅತ್ತಂದೆ ಪರಜಾತಿ ದಕ್ಲೆಲ್ಲ ಪೂರ ಒಟ್ಟಿಗೆ ತಂದು ಸಮಾಜದ ಕೂಡ ಎಡ್ಡೆಡ್ಡೆ ಕೆಲಸ ಮಲ್ಪುಗ ಪನ್ನೊಂದು
ವಿಭಾಗ
ಪಾತ್ರ ಪಣ್ಯಂಚಿನ ಹಿರಿಯರಾಯನಂಚಿನ ಶ್ರೀತ ಪ್ರಸಾದ್ ರಾಯ್ ಹೊಸಮನೆ ಮೇರೆಗೆ ಎಂಕ್ಲ ಪರವಾದ ಆತ್ಮೀಯ ಧನ್ಯವಾದಗಳನ್ನು ಪರೊಂದು ಈ ಕಾರ್ಯಕ್ರಮ.
ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಪಂಡ ಮುಲ್ಪ ಒಂಜಿ ಸ್ಥಳೀಯವಾದ ಎನ್ನ ಲೆಕ್ಕೊಡು ಏಪಲ ಬಿಸಿ ಉಪ್ಪುನ ಒಂಜಿ ಸಂಘ ಪಂಡ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ. ನೆತ್ತ ಅಂಗ ಸಂಸ್ಥೆಲು ಏಪತುಂಡಲ ಒಂಜತ್ತು ಒಂಜಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಲ್ತೊಂದುಲ್ಲೇರು. ಮೆಕಲ್ನ ಕಾರ್ಯಕ್ರಮಗಳು ಯಶಸ್ವಿಯಾದ ನಡತೊಂದುಂಡು. ಮೆಕಲ್ನ ಸಂಘಡು ನಡಪಣಂಚಿನ ನನಾತ್ ಸಮಾಜಮುಖಿ ಕಾರ್ಯಕ್ರಮಗಳು ಮೆಕಲ್ನ ಸಂಘಡ್ದು ನಡಪಡು. ಐಕ್ ಮಾತಾ ದೈವ ದೇವರನ ಆಶೀರ್ವಾದ ನಮ್ಮ ಊರ್ದ ಪರ ಊರ್ದ ಜನಕುಲ್ನ ಸಹಕಾರ ಇತ್ತದು.
ರಿಜಿಸ್ಟರ್ ತೊಕ್ಕೊಟ್ಟು ಬೇರು ಉಪಸ್ಥಿತರುಳ್ಳೇರು. ಅರೇನ ಅತ್ಯಂತ
ಇನಿತ ಈ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತಿನಂಚಿನ ನಾರಾಯಣ ಗುರು ಸಂಘದ ಕುಲು ಇತ್ತನೆ
1ರಿಂದ 7
ಎಲ್ಲಂಜಿ 22 25 ತಾರೀಕು ಮುಟ್ಟ ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಪಂಚರೋಹದ ಪ್ರತಿಷ್ಠಾ ಕಾರ್ಯಕ್ರಮಡು ಬಹಳ ಬ್ಯುಸಿ ಅದುಲ್ಲೇರು. ಆಯ್ತಾ ಇಡೀಟ್ ಈ ಒಂದು ಕಾರ್ಯಕ್ರಮಲ್ಲ ಬಹಳ ಯಶಸ್ವಿಯಾದ ಆಯೋಜನೆ ಮಲ್ದೇರು. ಬಹಳ ಇಷ್ಟೋಡು ಮಲ್ತಿನ ಕಾರ್ಯಕ್ರಮ ಆಯ್ನೆಟ್ಟ ಹತ್ರ ಆಕ್ಲೆಗ್ನೆತ್ತ ಕಷ್ಟ ಖಂಡಿತ ತೆರಿದಿ ಜೀವನದ ಎನ್ನುವೆ. ಮಾತೆರ್ಲ ಒಗ್ಗಟ್ಟಾದುಲ್ಲೇರು, ಮಾತೆರ್ಲ ಈ ಕೆಲಸಗೂ ಕೈ ಜೋಡಿಸ ಒಂದುಲ್ಲೇರು. ಅಂಚಾಯ್ನೆಟ್ ಈ ಕಾರ್ಯಕ್ರಮ ಇನ್ನಿತ ಈ ಕಾರ್ಯಕ್ರಮ ಖಂಡಿತವಾದ ಯಶಸ್ವಿಯಾದ ನೆರವೇರುಂಡು ಪನ್ಪಿನ ಒಂಜಿ ನಂಬಿಕೆ ಉಂಡು. ನಮ್ಮ ಹಿರಿಯ ಕುಲು ಈ ಪ್ರಕೃತಿನ ನಮಕ್ ದೇವರು ನಮ್ಗೆ ಈ ಪ್ರಕೃತಿನ ಕೊಡ್ತೇರೆ. ಹಿರಿಯ ಕುಲು ನಮಕ್ ಈ ಮಣ್ಣದ ವಾಸನೆ ಇಂಚಿನ ಪನ್ಪಿನೆಯನ್ನು ತೆರೆಯೋ ನಂಚಿನ ಕೆಲಸನು ಮಲ್ತದೇರು. ಅಂಡ ಇನಿತ ಈ ಜನಾಂಗಗ ಇನಿತ ಈ ಇನಿ ಇಪ್ಪುನ ಜೋಕ್ಲೆಗ್ ಈ ಪ್ರಕೃತಿದ ಮಣ್ಣಿಂದ ವಾಸನೆನ ತೆರಿಪ ಒಡ್ಡ ಅಂಚಿನ ಒಂಜಿ ಕೆಸರುಗದ್ದೆ ಆಟೋನೇ ಮಲ್ಪೊಡಾಪುಂಡು.
ದುಂಬು ಪಂತೆರೆ ಹೆಣ್ಣು
1ರಿಂದ 5 ಪ್ರಾಥಮಿಕ ವಿಭಾಗ.
ನಮ್ಮ ದಂಟದ ನಡಪೆರೆ ಏಪರ ಬಲ್ಲಿಗೆ ಅಂಚಾಯಿ ನೆಟ್ಟ ಹತ್ರ ಜೋಕ್ಲಿಗೆ ಈ ಮಣ್ಣದ ಮಹತ್ವ ತೆರೆಯೋಡು ಅಂಡ ಇಂಚಿನ ಒಂದು ಕೆಸರುಗದ್ದೆ ಕಾರ್ಯಕ್ರಮ ಖಂಡಿತವಾದ ಬಹಳ ಪ್ರಾಮುಖ್ಯತೆ ಪಡೆದು ಇನ್ನಿತ ಈ ಕಾರ್ಯಕ್ರಮಡು ಮಾತೆಲ್ಲ ಭಾಗವಹಿಸೋದು ಈ ಕಾರ್ಯಕ್ರಮನು ಯಶಸ್ವಿ ಮಲ್ತುಕೊರ್ಲೆ. ಮಾತ ಸ್ಪರ್ಧಾಳುಲ ಬಹಳ ಆಸಕ್ತಿ ಭಾಗವಹಿಸೊಂದುಲ್ಲೇರು ಮಾತೆರೆಗ್ಲ ಈ ಕಾರ್ಯಕ್ರಮ ಯಶಸ್ವಿ ಆವಡು. ಅಂಚನೆ ಈ ಕಾರ್ಯಕ್ರಮವನ್ನು
1ರಿಂದ 5 ಪ್ರಾಥಮಿಕ ವಿಭಾಗ ಹಾಳೆ ಎಳೆಯುವ ಸ್ಪರ್ಧೆ.
ನಾರಾಯಣ ಗುರು ಸೇವಾ ಸಂಘದ ನನೋರ ಉಡಲ್ ದಿಂಜಿನ ಅಭಿನಂದನೆ ಸಲ್ಲಿಸುವ ಒಂದು ಅವಕಾಶ ಮಂತು ಕೊಡ್ತೀನಿ. ವಂದನೆಯನ್ನು ಸಲ್ಲಿಸುವ ಒಂದು ಎರಡು ಅಡ್ಡು ಪಾತ್ರೆಗಳು ಉಂಟವೆ. ಜೈ ಹಿಂದ್.
ಮಣ್ಣದ ಘಮ ಮಾದಾದಂತ ಜೋಕ್ಲೆಗ್ ಗೊತ್ತುಜ್ಜಿ ಪನ್ಪಿನ ಪಾತ್ರ ಬಾದೆ ಅರ್ಥಪೂರ್ಣವಾಯಿನ ಚಿನ್ನ ಈ ಒಂಜಿ ಮಣ್ಣದ ಘಮನ ಇನಿ ಮಾತ ಜೋಕುಲ ಅನುಭವಿಸಲೇ ಪನ್ಪಿನ ಒಂಜಿ ಶುಭ ಹಾರೈಕೆನ ಕೊರ್ನಿಯಂಚಿತ್ನ ನಿವೃತ್ತ ಮುಖ್ಯೋಪಾಧ್ಯಾಯರಾಯಿನ ಚಿನ್ನ ಶ್ರೀಮತಿ ಗಂಗಾ ಆನಂದ್ ಬೊಕ್ಕ ಅಧ್ಯಕ್ಷರು ಬ್ರಹ್ಮಶ್ರೀ ಬಿಲ್ಲವ ಮಹಿಳಾ ವೇದಿಕೆ ತೊಕ್ಕೊಟ್ಟು ಮೇರೆಗೆ ಧನ್ಯವಾದಗಳನ್ನು ಕೊರೊಂದು ಶ್ರೀಮತಿ ನಮ್ಮ
ಈ ಗೊಬ್ಬುನು ಎಂಕಲ ಪ್ರಾಯೋಜತ್ತಡ್ ಮಲ್ತಂದುಲ್ಲ. ಈ ಕೆಸರುಗದ್ದೆ ಅಂದಕ್ಕೆ ನಮ್ಮ ವೇದಿಕೆ ಇತ್ತಿನ ಅತಿಥಿ ಗಣ್ಯರಿಗೆಲ್ಲ, ನಮ್ಮ ಸಮಾಜದ ಬಂಧವರಿಗೆಲ್ಲ, ಬೊಕ್ಕ ನಮ್ಮ ಊರ್ದ ಪರ ಊರ್ದ ಅತಿಥಿ ಗಣ್ಯರಿಗೆಲ್ಲ ಎನ್ನ ನೆಕ್ ಬತ್ತದ ಪೂರ್ವ ಜನ ಸಹಕಾರ ಕೊರ್ನೆ ಅಂಚಿತ್ನ ನಿಗಲೆಗೆ ಎನ್ನ ಉಡಲು ದಿಂಜ ಸೊಲ್ಮೆಲಿನ ಸಂದ ಒಂದು ಹೆಚ್ಚು ಪಾತೆರುಜಿ ನಿಗಲ
ಅದು ದಿಂಜ ಪಾತೆರಂದೆ ನಾರಾಯಣ ಗುರುಸ್ವಾಮಿ ಪಂತನಂಚಿನ ಒಂದೇ ಜಾತಿ ಒಂದೇ ಮತ ಒಂದೇ ದೇವರ ಪಂಪಿನ ವೇದವಾಕ್ಯಲಕ ನಮ್ಮ ಸಂಘದ ಈ ವ್ಯಾಪ್ತಿಡು ನಮ್ಮ ಪೂರಾ ಸಮಾಜದ ಜನಕ್ಲೆಲ್ಲ ಒತ್ತಟ್ಟು ಕೊಣದು ಅಕ್ಲೆನ ಸಹಾಯ ಸಹಕಾರಡು ನಮ್ಮ ಈ ಒಂಜಿ ಸಂಘನ ಕಟ್ಟದ ಅಂಚಾದ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಗ್ರಾಮ ಚಾವಡಿ ಎಕಡೆ ನಮ್ಮ ಅತಿಥುಲು ಪಣಲಕಣೆ ಈತ ಸುದೃಢವಾದ ಬೆಲೆವಡ್ನಾಂಡ ನಮ್ಮ ಈ ಊರದ ಪೂರ ಸಮಾಜ ಬಾಂಧವ್ಯರ್ನ ಸಹಾಯ ಸಹಕಾರ ನಂಗೆ ತಿಕ್ಕದಂಡು ಅಕಲ್ನ ಸಹಾಯ ಸಹಕಾರ ಅಕಲ್ನ ಒಂಜಿ ಹಿತ ನುಡಿಟ್ಟು ಅಕಲ್ನ ಒಂಜಿ ಆಶೀರ್ವಾದಡು ಈ ಸಂಘ ಈತ್ ಎತ್ತರಗು ಬೆಲೆ ಬುಲೆಯರೆ ಸಹಕಾರ ಆತನ ಪಂಡದ ಇನ್ನೊಂದು ಈ 44 ವರ್ಷಡು ಈ ಸಂಘ ಬುಲೆಯರೆ ಏರು ಪೂರ ನಂಗೆ ಸಹಕಾರ ಮಲ್ತೇರ ನಮ್ಮ ಸಮಾಜ ಹಾಗೂ ಇತರ ಸಮಾಜದ ಪೂರ ಬಂಧುಲೆಗೆ ಯಾನು ನನ್ನ ಎನ್ನ ಸಂಘದ ಪರವಾದ ವೈಯಕ್ತಿಕ ಪರವಾದ ಯಾನು ಸೋಲೈತದ ಸೊಲ್ಮಲಿನ ಸಂದ ಒಂದು ನನ್ನ ಹೆಚ್ಚ ಪಾತ್ರ ಎಲ್ಲಂಜಿ 25 ತಾರೀಕದ ನಮ್ಮ ಮಲ್ಲ ಒಂಜಿ ಕಾರ್ಯಕ್ರಮ ಆಯೋಜನೆ ಮಲ್ತ ಬ್ರಹ್ಮಶ್ರೀ ನಾರಾಯಣ ಗುರುವರಿಯರ ಒಂಜಿ ನಮ್ಮ ಪಂಚಲೋಹದ ವಿಗ್ರಹ ಪ್ರತಿಷ್ಠೆ ಐತ ಅಂಗವಾದ 22 ತಾರೀಕು ಡಿಸೆಂಬರ್ 22 ತಾರೀಕು ನಮ್ಮ ಒಂಜಿ ಬೃಹತ್ ಶೋಭಾಯಾತ್ರೆ, ಅಂಚನೆ ಬೈಯಾಗಿ ಅಲ್ಪ ಧಾರ್ಮಿಕ ಸಭಾ ಕಾರ್ಯಕ್ರಮ, ಅಂಚನೆ ಒಂಜಿ ಯಕ್ಷಗಾನ ಕಾರ್ಯಕ್ರಮ, ಅಂಚನೆ 23 24 ತಾರೀಕು ಬೇತೆ ಬೇತೆ ವೈದಿಕ ಕಾರ್ಯಕ್ರಮ. ಐತೊಟ್ಟಿಗೆ 24 ತಾರೀಕು ತಾನೆ ಬೈಯಾಗಿ ದುರ್ಗಾ ನಮಸ್ಕಾರ ಪೂಜೆ, ಅಂಚನೆ 25 ತಾರೀಕು ತಾನೆ ಕಾಂಡೆ 10 ಗಂಟೆಗೆ ಸರಿಯಾದ ಬ್ರಹ್ಮಶ್ರೀನಾರಾಯಣ ಗುರುವರಿಯರ್ನ ಪಂಚರೋಧ ವಿಗ್ರಹದ ಪ್ರತಿಷ್ಠೆ, ಅಂಚನೆ ಬ್ರಹ್ಮ ಕಳಸಾಭಿಷೇಕ, ಮಧ್ಯಾಹ್ನ ಸತ್ಯನಾರಾಯಣ ಪೂಜೆ, ಮಹಾ ಅನ್ನ ಸಂತರ್ಪಣೆ, ಮಧ್ಯಾಹ್ನ 2 ಗಂಟೆ 6 ಗಂಟೆ ಮುಟ್ಟ ಬೇತೆ ಬೇತೆ ಸಂಘ ಸಂಸ್ಥೆಯ ವೈವಿಧ್ಯಮಯ ಕಾರ್ಯಕ್ರಮ. ಅಂಜನೆ 6 ಗಂಟೆಗೆ ಮಲ್ಲ ಧಾರ್ಮಿಕ ಸಭಾ ಕಾರ್ಯಕ್ರಮ, ಅದು 9 ಗಂಟೆಗೆ ದೈವದ ಬುಲಿ ಪಂಪಿನ ನಾಟಕ ಎಲ್ಲ ನಡಪರೆ ಉಂಡು. ಐತೊಟ್ಟಿಗೆ ನಮ್ಮ ಕೆಲವೊಂಜಿ ಸಮಾಜಮುಖಿ ಕಾರ್ಯಕ್ರಮವನ್ನು ಅಂದೇಟು ಆಯೋಜನೆ ಮಲ್ತಾ ಒಂಜಿ ಅರ್ಚಕರ ಕೊಠಡಿದ ಒಂಜಿ ಲೋಕಾರ್ಪಣೆ, ಅಂಚನೆ ನಮ್ಮ ಮಂದಿರದ ಎದುರುಗು ಒಂಜಿ ಇಂಟರ್ಲಾಕ್ ಪಾಡಿನಂಚಿನ ವ್ಯವಸ್ಥೆ, ಅಂಚನೆ ಮಂದಿರದ ಎದುರುಗು ಒಂಜಿ ಮೇಲ್ಚಾವಣಿದ ವ್ಯವಸ್ಥೆ, ಅಂಚನೆ ಯುವವಾಹಿನಿ ಬೊಕ್ಕ ಸಂಘದ ಒಟ್ಟು ಸೇರಿಗೆಡು ಒಂಜಿ ಆಂಬುಲೆನ್ಸ್ ಲೋಕಾರ್ಪಣೆ, ಇಂಚಿನ ಸುಮಾರು 50 ಲಕ್ಷದ ವೆಚ್ಚದ ಒಂಜಿ ಮಲ್ಲ ವೆಚ್ಚದ ಒಂಜಿ ಕಾರ್ಯಕ್ರಮವನ್ನು ಎಲ್ಲ 22 ತಾರೀಕುದು 25 ತಾರೀಕು ಮುಟ್ಟ ನಮ್ಮ ಆಯೋಜನೆ ಮಲ್ತ. ಅಂಚನೆ ಆ ಒಂಜಿ ಕಾರ್ಯಕ್ರಮಕ್ಕೂ ನಮ್ಮ ಇಡೀ 5 ಗ್ರಾಮ ತಂದೆ ಇಡೀ ಊರದ ಪೂರ ಸಮಾಜ ಬಾಂಧವರಿಗೂ ಅಂಚನೆ ಪೂರರೆಗಳ ನಮ್ಮ ಹಿಂದೂ
ಸೇವಾ ಸಂಘ ರಿಜಿಸ್ಟರ್ಡ್ ಗ್ರಾಮ ಚಾವಡಿ ನೆತ್ತ ಮುತ ಬೊಲ್ಮದ ಕಂಡಡೊಂಜಿ ದಿನತ್ತ ಈ ಒಂಜಿ ಉದೀಪನದಲ್ಲಿ ಸಿಡು ಪಾಲ್ ಪಡೆತಿನ ಮಾತ್ರ ಸೊಲೈತ ಸೊಲ್ಮೇನ ಸಂದಾವನಂಚಿನ ಪೊರ್ತು ಈತ ಈ ಒಂಜಿ ಲೇಸಿನ ಉದೀಪನ ಮಲ್ತಿನಾರ ದೇವದಾಸ್ ನಾರಾಯಣ ಗುರು ಸೇವಾ ಸಂಘದ ಪರವಾದ ಸೋಲೈತ ಸೊಲ್ಮೆನ ಸಂದಾಯಿತ ಮಲ್ಪ. ಅವೇ ರೀತಿ ಇಂಥ ಲೇಸದ ಗುರ್ಕಾರ್ಮೇಣ ವಹಿಸೋನಾರು ನಮ್ಮ ಸಂಘದ ಗುರ್ಕಾರ್ಲು ರವೀಂದ್ರ ಬಂಗೇರ್ ಅರೆಳ್ಳ ಈ ಪೊರ್ತುಗು ಸೋಲೈತ ಸೊಲ್ಮೆನ ಸಂದಾಯಿತ ಮಲ್ಪ. ಅವೇ ರೀತಿ ನಮ್ಮೊಟ್ಟಿಗೆ ಈತದು ಇನ್ನಿತ ಕಾರ್ಯಕ್ರಮದ ಪಾಲ್ಪಡೆಯರು ಶ್ರೀಯುತ ಸತೀಶ್ ಕುಂಪಲ, ಜಿಲ್ಲಾಧ್ಯಕ್ಷರು, ಭಾರತ ಅಧ್ಯಕ್ಷರು, ಕೊಣಾಜೆ ಗ್ರಾಮ ಪಂಚಾಯತ್ ಮೆರೆಗ್ಲ ಈ ಪೊರ್ತುಗು ಸೋಲೈತ ಸೊಲ್ಮೆನ ಸಂದಾಯಿತ ಮಲ್ತೊಂದು.
ಮಾಜಿ ಉಪಾಧ್ಯಕ್ಷರು ಎಪಿಎಂಸಿ ಮಂಗಳೂರು ಕಾರ್ಯಕ್ರಮದಲ್ಲಿ
25 ಪೊನ್ನಲು ಬೈಜೀರೆ.
ವಾಲಿಬಾಲ್, ಥ್ರೋಬಾಲ್ ಬೊಕ್ಕ ಹಗ್ಗ ಜಗ್ಗಾಟ ಪುರುಷರು ಬೊಕ್ಕ ಮಹಿಳೆಯರು. ದಯದೀದು ನಿಕುಲ್ನ ತಂಡದ ನಿಂಗೆ ತೋಜಾವಡೊಂದು ಕೇನೊಂದುಲ್ಲೆ. ದಾಯಿ ಪಂಡ ನಿಕಲ್ನ ಪುದರ್ನು ಕೊರಡೊಂದು ಕೇಣೊಂದು. ಬೇಗ ಒಂಜಿ ಗ್ರಾಮಗು ರಟ್ಟು ತಂಡದ ಪುದರ್ ಕೊರ್ಪುನ ಅವಕಾಶ ಉಂಡು. ದಯಪಂಡ ಇತ್ಯಾದಿ ಸ್ಪರ್ಧೆ ನಡಪರಂಡು. ದಯದೀದು ನಿಕ್ ಸಹಕಾರ ಕೊರಡು ಒಂದು ಕೇನೊಂದುಲ್ಲ. ಪೊಂಜೋಲ ವಿಭಾಗದ ಥ್ರೋಬಾಲ್ 5 ಗ್ರಾಮದ ಕ್ಲೇಗ್ಲ ಭಾಗವಹಿಸರೆ ಅವಕಾಶ ಉಂಡು. ಗ್ರಾಮ ವೈಸ್ ಒಂಜಿ ತಂಡದ ಒಂಜಿ ಗ್ರಾಮದ ರಡ್ಡು ತಂಡದ ಭಾಗವಹಿಸರೆ.
ಪೂರಕವಾದ ಧನ್ಯವಾದ.
25 ಪುರುಷರನ್ನ ಇಜ್ಜಿ.
ಪ್ರಾಥಮಿಕ ವಿಭಾಗ ಮೂರು ಕಾಲಿನೋಟ.
ಹಲೋ ಫಸ್ಟ್
ಜೋಕುಲು ಬೇಗ ಬರಡು.
ಫಸ್ಟ್ ಫಸ್ಟ್ ಬಲ ಬಲ ಬಲ.